Hi friends, welcome back to my YouTube channel. ಇವತ್ತು ಏನು ವಿಷಯ ಹೇಳಬೇಕಿತ್ತಪ್ಪ ನಿಮ್ಮ ಜೊತೆ ಅಂತ ಅಂದರೆ, ನಾನು ಒಂದು meesho ದಲ್ಲಿ ಒಂದು ಪ್ರಾಡಕ್ಟ್ಗಳ ರಿವ್ಯೂ ಕೊಡಬೇಕಿತ್ತು. ಸೊ ಅದಕ್ಕೋಸ್ಕರ ನಾನು ಏನೇನು ತರಿಸಿದ್ದೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವಾಗ ಏನಿಲ್ಲ, ಬರೀ 80 ರುಪೀಸ್ದು, ಎಷ್ಟು ಹೇಳ್ರಿ, 80 ರೂಪಾಯಿಂದ ಹಿಡಿದು ನಾನು ತೊಗೊಂಡಿರೋ ಅಂಥ ಪ್ರಾಡಕ್ಟು 220 ರೂಪಾಯಿಗೆ ಎಂಡ್ ಆಗುತ್ತೆ. ಎಷ್ಟೊಂದು ಐಟಮ್ ತೊಗೊಂಡಿದ್ದೀನಿ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಕೂಡ ಹೋಗಿ, ನಾನು ಎಲ್ಲ ಲಿಂಕ್ಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೀನಿ. ಸೊ ಹೋಗಿ ನೋಡಿ, ಚೆಕ್ ಮಾಡಿ, ಓಕೆನಾ? ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ಗಳು, ನಾನು ತೋರಿಸ್ತೀನಿ ನಿಮಗೆ ಒಂದೊಂದೇ. ಓಕೆ, ಇವಾಗ ಫಸ್ಟು ಪ್ರಾಡಕ್ಟ್ ತುಂಬ ಬುಕ್ ಮಾಡಿದ್ದೀನಿ, ಬಟ್ ಇದು ನೋಡೋಣ ಏನು ಅಂತ ಹೇಳ್ಬಿಟ್ಟು. ಇದು ನನ್ನ ಗೆಸ್ ಪ್ರಕಾರ ನಾನು ಕಿಚನ್ ಟವಲ್ನ ಬುಕ್ ಮಾಡಿದೆ, ಸೊ ಅದೇ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಅನ್ಕೋಬೋದು, ನಿಜ ಆನ್ಲೈನಲ್ಲಿ ಎಷ್ಟು ಒಳ್ಳೆ ಒಳ್ಳೆ ಕ್ವಾಲಿಟೀಸ್ ಬಟ್ಟೆಗಳು ಸಿಗುತ್ತೆ ಅಂದರೆ, ನಿಜವಾಗ್ಲೂ ನಾವು ಅಂಗಡೀಲಿ ತೊಗೊಂಡ್ರೆ ಇಷ್ಟೊಂದು ಕ್ವಾಲಿಟಿ ವೈಸ್ ಬರಲ್ಲ, ಅಷ್ಟು ಚೆನ್ನಾಗಿದೆ. ಹೌದು, ನನ್ನ ಡೌಟು ಕ್ಲಿಯರ್ ಆಯಿತು, ಅದೇನೇ ತೊಗೊಂಡಿರೋದು. ಕಿಚನ್ ಟವಲ್ಲು 3 ಪೀಸಸ್ ಬಂದಿದೆ. 3 ಪೀಸಸ್ ಅಂದರೆ ಏನು 90 ರುಪೀಸ್ ಇರ್ಬೋದು. ಇದಕ್ಕೆ ನಾನು ಪೇ ಮಾಡಿರೋದು ಆನ್ಲೈನ್ ಪೇಮೆಂಟು. ನಾನು ತುಂಬ ಪೇ ಮಾಡಿಬಿಡ್ತೀನಲ್ಲ, ಅಂದರೆ ಒಂದು 2 ದಿನದಲ್ಲೇ ಒಂದು 10-15 ಪ್ರಾಡಕ್ಟ್ ಬುಕ್ ಮಾಡಿಬಿಡ್ತೀನಿ. ಸೊ ಹಂಗಾಗಿ ನನಗೆ ಗೊತ್ತೇ ಆಗಲ್ಲ ನಾನು ಎಷ್ಟೆಷ್ಟು ಇದು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾನು ಎಲ್ಲ 100 ರುಪೀಸು, 120 ರೂಪಾಯಿ, 130 ರೂಪಾಯಿ ಒಳಗಡೆ ಇವೆಲ್ಲ ಪರ್ಚೇಸಿಂಗು. ಅದಕ್ಕೋಸ್ಕರ ಟವಲ್ ಮಾತ್ರ ತುಂಬಾ ಸಾಫ್ಟಾಗಿದೆ ಕೈ ಒರೆಸ್ಕೊಳ್ಳೋಕ್ಕೆ. ಇವಾಗ ಏನು ಗೊತ್ತಾ, ನಾವು ಹೆಣ್ಮಕ್ಳು ಅಡುಗೆ ಮಾಡ್ತಿರ್ತೀವಿ, ಅಡುಗೆ ಮಾಡಿದ ತಕ್ಷಣವೇ ಕೈಯೆಲ್ಲ ಹಿಂಗೆ ಬಟ್ಟೆಗೆಲ್ಲ ಒರೆಸ್ಕೊಂಡ್ಬಿಡ್ತೀವಿ, ಹಿಂಗೆ ಹಿಂಗೆಲ್ಲ ಅಂದ್ಕೊಳ್ಳೋದು ಸಹಜನೇ. ಅದಕ್ಕೋಸ್ಕರನೇ ಇದನ್ನು ಹ್ಯಾಂಗ್ ಮಾಡಿಬಿಟ್ರೆ, ಅಲ್ಲಿ ಕಿಚನಲ್ಲಿ ಜಾಗ ಇದೆ, ಅಲ್ಲಿ ಹ್ಯಾಂಗ್ ಮಾಡಿಬಿಟ್ರೆ ನಮ್ಗೆ ಯಾವ್ದು ಬೇಕು ಅದನ್ನ ತೊಗೊಂಡು ಪಟ್ ಅಂತ ಒಂದು ವಾಶ್ ಮಾಡ್ಬೋದು, ಒಂದು ಯೂಸ್ ಮಾಡ್ಬೋದು. ಆ ಥರ 3 ಪೀಸಸ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಂತೂ. ಮತ್ತು ಇದು ಸಖತ್ ಇಷ್ಟ ಆಯಿತು ನನಗೆ ಈ 3 ಪೀಸು, ತುಂಬ ಚೆನ್ನಾಗಿದೆ. ಇನ್ನೊಂದು ಏನು ಬುಕ್ ಮಾಡಿದ್ದೀನಪ್ಪ ಅಂತಂದರೆ, ಇದು ನಮ್ಮಮ್ಮ ಗೊತ್ತಲ್ಲ, ಬಂದಿದ್ದ ತಕ್ಷಣವೇ ಓಪನ್ ಮಾಡಿದ್ರು, ಪರವಾಗಿಲ್ಲ. ಇವಾಗ ಒಂದು ಹಾಫ್ ಆನ್ ಅವರ್ ಮುಂಚೆ ಬಂದಿದ್ದಿದ್ದು, ತುಂಬ ಚೆನ್ನಾಗಿದೆ. ಇದು ನಮ್ಮ ಗಗನ ಪುಟ್ಟಿಗೆ ಅಂತ ತರಿಸಿರೋದು. ಸಖತ್ ಕ್ಯೂಟಾಗಿ ಕಾಣಿಸ್ತಾಳೆ. ಈ ಪ್ಯಾಟ್ರನಲ್ಲಿ ಏನು ಕೊಟ್ಟಿದ್ದಾರೋ meesho ದಲ್ಲಿ ಅದೇ ಥರನೇ ಇದೆ ನೋಡಿ, ಅಷ್ಟು ಚೆನ್ನಾಗಿದೆ. ಕಾಟನ್ ಮೆಟೀರಿಯಲು ಸ್ವಲ್ಪ ದೊಡ್ಡದನ್ನೇ ತರಿಸಿದ್ದೀನಿ ನಾನು, ವಿತ್ ಚಡ್ಡಿ. ಚೆನ್ನಾಗಿದೆ, ನನ್ನ ಮಗಳಿಗೆ ಆಗ್ಬೋದು, ಯಾಕಂದರೆ ಇವಾಗ ಯಾಕೋ ಕೂಸು ಸಣ್ಣಗಾಗೋಯ್ತು ನಂದು, ಅದಕ್ಕೋಸ್ಕರ ಇವೆರಡು. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಓಕೆ, ಇವಾಗ ನೆಕ್ಸ್ಟ್ ಪ್ರಾಡಕ್ಟು ಏನು ಅಂತ, ಇದು ಏನೋ ಇಷ್ಟಿಷ್ಟು ತಪ್ಪಿದೆ ನೋಡೋಣ ಅದೇನೇನು ಅಂತ. ನಾನು ಇದನ್ನು ಬುಕ್ ಮಾಡಿದೆ, ಸ್ಪೂನ್ ಸ್ಟ್ಯಾಂಡ್ ಬುಕ್ ಮಾಡಿದೆ, ಮತ್ತು ಐಸ್ ಕ್ರೀಮ್ದು ಬುಕ್ ಮಾಡಿದೆ. ಐಸ್ ಕ್ರೀಮ್ದು ಓಪನ್ ಮಾಡಿಬಿಟ್ಲು ನಮ್ಮ ಹಿತೈಷಿ ಇದ್ದಾಳಲ್ಲ, ಐಸ್ ಕ್ರೀಮ್ದೆಲ್ಲ ಮಾಡಾಯಿತು. ಇದು ಬಂದು ಸ್ಪೂನ್ ಸ್ಟ್ಯಾಂಡು ಅಂತ ಅನ್ಕೋತೀನಿ, ಯಾಕೋ ಶೇಪ್ ಎಲ್ಲ ಹಾಗೆ ಕಾಣಿಸ್ತೈತೆ.
ಓಕೆ, ಇದು ಬಂದು ಸ್ಪೂನ್ ಸ್ಟ್ಯಾಂಡು, ಸ್ಟೀಲು, ತುಂಬ ಚೆನ್ನಾಗಿದೆ ನೋಡಿ. ಸುತ್ತ ಹೋಲ್ ಕೊಟ್ಟಿದ್ದಾರೆ, ಇಲ್ಲೂ ಅಷ್ಟೇ ಹೋಲ್ ಇದೆ. ಇದು ಸ್ಪೂನ್ ತೊಳೆದಿದ ತಕ್ಷಣ ಇಲ್ಲಿ ಏನಾದರೂ ಹಾಕಿದ್ರೆ ನೀರೆಲ್ಲ ಇಲ್ಲೇ ಹೋಗ್ಬಿಡುತ್ತೆ. ಇದು ಅಷ್ಟೇ ಪ್ರಾಡಕ್ಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಬೇಕಾದರೆ ಹೋಗಿ, ಲಿಂಕ್ ಎಲ್ಲ ಕೊಟ್ಟಿರ್ತೀನಿ. ನಾನು ಇವಾಗ ಏನೇನು ತೋರಿಸಿದ್ದೀನೋ ಎಲ್ಲ ಲಿಂಕ್ನು ನಿಮಗೆ ಕೊಟ್ಟಿರ್ತೀನಿ. ಸೊ ಹೋಗಿ ಬೈ ಮಾಡಿ, ತುಂಬ ಚೆನ್ನಾಗಿದೆ ನೋಡಿ. ಪ್ರೆಸ್ ಮಾಡಿದ್ರೆ ಎಲ್ಲ ಓಕೆ. ಕ್ವಾಲಿಟಿ ಅಂತೂ ಸಖತ್ತಾಗಿದೆ, ಮಸ್ತ್ ಅಂದರೆ ಮಸ್ತ್ ಕ್ವಾಲಿಟಿ. ಇನ್ನೊಂದು ನನ್ನ ಮಗಳು ಇದ್ದಾಳೆ ನೋಡಿ, ನಮ್ಮ ಹಿತೈಷಿ. ಐಸ್ ಕ್ರೀಮ್ದು ಬಂದಿದ್ದ ತಕ್ಷಣವೇ ಎಲ್ಲ ಬಿಚ್ಚಿ, ಐಸ್ ಕ್ರೀಮ್ದೆಲ್ಲ ಬಿಚ್ಚಿಬಿಟ್ಟು ನೋಡಿ, ಬಿಚ್ಚ ಆಯ್ತು ಆಗಲೇ. ಇದು 80 ರುಪೀಸ್ ಏನೋ ಕೊಟ್ಟಿದ್ದೀನಿ ನಾನು ಇದಕ್ಕೆ. ನೋಡಿ, ಇಲ್ಲೇ ಇದ್ದಾಳೆ ನಮ್ಮ ಹಿತು, ಎಲ್ಲನೂ ಬಿಚ್ಚಿ ಬಿಚ್ಚಿ ಹಾಕ್ತಾ ಇದ್ದಾರೆ ಎಲ್ಲನೂ. ಇದು ಅಷ್ಟೇ ಐಸ್ ಕ್ರೀಮ್ ಮಾಡು, ಇದು ಚೆನ್ನಾಗಿದೆ. ಬೇಕಲ್ಲ ಸಮ್ಮರ್ಗೆ, ಸುಮ್ಮನೆ ಅಂಗಡಿಲೆಲ್ಲ ಕೊಡಿಸಿ ಹೆಲ್ತ್ ಹಾಳು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು. ಇನ್ನೊಂದು ಎಷ್ಟು ಒಟ್ಟು 6 ಪೀಸಸ್ ಏನೋ ಬಂದಿದೆ. ಅದರಲ್ಲಿ ಗಗನ ಇದು ಎಲ್ಲ ಎಲ್ಲೆಲ್ಲಿ ಮಡಗ್ತಾರೋ ಗೊತ್ತಿಲ್ಲ. ಓಕೆನಾ? ಇನ್ನೊಂದು ಪ್ರಾಡಕ್ಟ್ ಬಂದು ಇದು ಪಾಟ್, ಇದು ತುಂಬ ಚೆನ್ನಾಗಿದೆ. 195 ರೂಪಾಯಿನೋ ಬಿತ್ತು ನನಗೆ. ಇದು 5 ಪಾಟ್ ಬಂದಿದೆ. 5 ಪಾಟಲ್ಲಿ ನಮ್ಮಮ್ಮ 2 ಪಾಟು ತುಳಸಿ ಹಾಕ್ತೀನಿ ಅಂತ ಹೇಳಿ ಇಸ್ಕೊಂಡ್ರು. ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ಫೈಬರ್ ಇದು. ನಾವು ಮನಿ ಪ್ಲಾಂಟ್ ಆಗಿರ್ಬೋದು, ತುಳಸಿ ಆಗಿರ್ಬೋದು, ಏನಾದರೂ ಇಂಡೋರ್ ಪ್ಲಾಂಟ್ಸ್, ಔಟ್ಡೋರ್ ಪ್ಲಾಂಟ್ಸ್ ಯಾವ್ದು ಬೇಕಾದರೂ ಹಾಕ್ಬೋದು, ಚೆನ್ನಾಗಿದೆ.
ಮಮ್ಮಿ, ಕಲರ್ ಚೆನ್ನಾಗಿದೆ. Is colour
ಅದಕ್ಕೆ ಪ್ಲೇಟ್ಗಳು ಕೊಟ್ಟಿದ್ದಾರೆ. ಇಲ್ಲಿ ಹೋಲ್ ಮಾಡಬೇಕು, ನಾನು ಆಮೇಲೆ ಮಾಡ್ತೀನಿ. ಮಾಡಿ ಇದಕ್ಕೆ ಮನಿ ಪ್ಲಾಂಟ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ಗೆ ಕೊಟ್ಟಿದ್ದಾರೆ ಬೌಲು. ಇಲ್ಲಿ ನೋಡಿ ನೋಡಿ, ನನ್ನ ಮಗಳೂ ಬಂದಿದ್ದಾಳೆ ತೋರ್ಸೋಕ್ಕೆ. ಇದಿಷ್ಟು ಪ್ರಾಡಕ್ಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಜ ಹೇಳ್ತೀನಿ, ಆನೆಸ್ಟ್ ರಿವ್ಯೂ ಇದು. ನಮಗೇನು ಮೀಶೋದವರೇನೋ ನೀವು ಅದು ಅಡ್ವರ್ಟೈಸ್ ಮಾಡಿಕೊಡಿ ಅಂತ ಏನು ನಮಗೆ ಹೇಳಿಲ್ಲ, ನಾನೇ ಮಾಡ್ತಾ ಇರೋದು. ಯಾಕಂದರೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಯಾರಾದರೂ ಹೋಗಿ ಬೈ ಮಾಡೋರಿದ್ದರೆ ಬೈ ಮಾಡಿ. 200-300 ರೂಪಾಯಿ ಎಲ್ಲ ಈಗ ನಾವೆಲ್ಲೋ ಹೋಗಿ ಒಂದು ಹೋಟೆಲ್ನಲ್ಲಿ ಬಿರಿಯಾನಿ ಕಬಾಬ್ ತಿಂದರೆ 200 ರೂಪಾಯಿ ಹೊರಟೋಗ್ಬಿಡುತ್ತೆ. ಬಟ್ ಈ ಥರ ವಸ್ತುಗಳನ್ನ ತೊಗೊಂಡು ಇಟ್ಕೊಂಡ್ರೆ ಅದೊಂಥರ ನಮಗೆ ಹೌದು ವರ್ತ್ ಅಂತ ಅನಿಸ್ತು ಬಿಡು. 200 ರೂಪಾಯಿ ತಿಂದಿದ್ರೆ ಹೋಗ್ಬಿಡೋದು, ಬಟ್ 200 ರೂಪಾಯಿ ತೊಗೊಂಡಿರೋದ್ರಿಂದ ಸುಮಾರು ದಿನ ಬಾಳಿಕೆ ಬರುತ್ತೆ ನಮ್ಮ ಹತ್ರ ಅನ್ನೋದೊಂದು. ಅದಕ್ಕೋಸ್ಕರ ನಾನು ಇದನ್ನು ತರಿಸಿದ್ದೀನಿ. ನೋಡೋಣ, ಮೂರಿದೆ, ಮೂರಲ್ಲಿ 2 ಶೋಕೇಶ್ ಗಿಡನ ಇಲ್ಲ ದೇವ್ರ ಮನೆ ಬಾಗಿಲು ಗಿಡನ ಅಂತ ಅಂದ್ಕೊಂಡಿದ್ದೀನಿ. ಹೆಂಗಾಗುತ್ತೋ ಹಾಗೆ. ನೋಡಿದ್ರಲ್ಲ, ನನ್ನ ಇಷ್ಟು ಪ್ರಾಡಕ್ಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಐಸ್ ಕ್ರೀಮ್ ಮಾಡು ನನ್ನ ಮಗಳು ಎಲ್ಲ ಜೋಡಿಸಿ ಆಯಿತು. ನೋಡೋಣ, ನಾಳೆ ಮಾಡ್ತೀನಿ ಐಸ್ ಕ್ರೀಮ್. ಇವಾಗಲೇ ಟೈಮ್ ಆಗೋಯ್ತು, ಇವಾಗ ಮಾಡಿದ್ರು ಇಲ್ಲ, ಇವಾಗ ಮಾಡಿಟ್ರೆ ಬೆಳಗ್ಗೆ ಆಗುತ್ತೆ. ಮಾಡಿ ಇಟ್ಬಿಡೋಣ ಫಸ್ಟು ಇದನ್ನು. ನನ್ನ ಮಗಳಿಗೆ ಮ್ಯಾಂಗೋ ಐಸ್ ಕ್ರೀಮ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೇಗೆ ಬರುತ್ತೆ ಅನ್ನೋ ಫಸ್ಟು ನಾನು ಟ್ರೈ ಮಾಡ್ತೀನಿ. ಟ್ರೈ ಮಾಡಿ ಅದು ತುಂಬ ಚೆನ್ನಾಗಿ ಬಂದರೆ ನಿಮಗೂ ಕೂಡ ನಾನು ಅದು ರಿವ್ಯೂ ಕೊಡ್ತೀನಿ.
ಬಂತಾ ಬಂದಿಲ್ವಂತ ರೆಸಿಪಿನ ಶೇರ್ ಮಾಡ್ತೀನಿ, ಓಕೆನಾ? ಇವತ್ತಿನ ವ್ಲಾಗು ಇದೆ. ಎಲ್ಲ meesho product review ಆಗಿತ್ತು. ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Tata, bye bye, take care, ನಮಸ್ಕಾರ.